Hi guys, welcome back to my our YouTube channel. ನಾನು ಮಾತಾಡ್ತಾ ಇರೋದು ಅರ್ಚನಾ ಸಂತೋಷ್. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಮೂರನೇ ಆಷಾಢ ಶುಕ್ರವಾರ ಪ್ರಯುಕ್ತ ಸಾಲಿಗ್ರಾಮ ತಾಲೂಕು ಮಿರ್ಲೆ ಗ್ರಾಮದಲ್ಲಿ ಗ್ರಾಮ ದೇವತೆಯಾದ ಹುಣಸಮ್ಮ ತಾಯಿ ಆಶೀರ್ವಾದ ಪಡೆಯೋಕೆ ಅಂತ ಬಂದ್ವಿ. ನನಗೆ ಹುಷಾರಿಲ್ಲದೆ ಇದ್ದಾಗ ದೊಡ್ಡಮ್ಮ ಹರ್ಸ್ಕೊಂಡಿದ್ರಂತೆ, ಇವಾಗ ಹುಷಾರಾಗಿದ್ದೀನಿ. ಅದಕ್ಕೆ ತಾಯಿ ದರ್ಶನ ಮಾಡೋಣ ಅಂತ ಬಂದ್ವಿ. ಹುಣಸಮ್ಮ ತಾಯಿ ಜಾತ್ರೆ ಅಂತೂ ತುಂಬ ಅದ್ಧೂರಿಯಿಂದ ನಡೆಯುತ್ತೆ. ಜಾತ್ರೆ ಯಾವಾಗ ಅಂತಂದರೆ ಪ್ರತಿ ವರ್ಷ ಮಹಾಶಿವರಾತ್ರಿ ಹಬ್ಬ ಆದ ಒಂಬತ್ತು ದಿನಕ್ಕೆ ಜಾತ್ರೆ ನಡೆಯುತ್ತೆ. ಆಷಾಢ ಶುಕ್ರವಾರ ಮಾತ್ರ ಅಲ್ಲದೆ ಪ್ರತಿ ಮಂಗಳವಾರ ಶುಕ್ರವಾರ ಪೂಜೆ ನಡೆಯುತ್ತೆ. ಹುಣಸಮ್ಮ ತಾಯಿಗೆ ತಂಬಿಟ್ಟಿನ ಆರತಿ ಇಲ್ಲಿ ತುಂಬಾ ಸ್ಪೆಷಲ್. ಸುತ್ತಮುತ್ತ ಒಂಬತ್ತು ಊರಿಗೆ ಈ ತಾಯಿನೇ ಗ್ರಾಮ ದೇವತೆ. ಬೇಡಿದ್ದೆಲ್ಲ ಕರುಣಿಸೋ ಮಹಾತಾಯಿ. ಒಂಬತ್ತು ಗ್ರಾಮಗಳಿಂದ ತೇರು ಬರುತ್ತೆ. ತುಂಬ ವಿಜೃಂಭಣೆಯಿಂದ ಹಬ್ಬ ಮಾಡ್ತಾರೆ. ಒಂಬತ್ತು ಗ್ರಾಮಗಳಲ್ಲೂ ಹುಣಸಮ್ಮ ತಾಯಿ ಅಕ್ಕ ತಂಗಿಯರಿದ್ದಾರೆ. ನವದೇವತೆಗಳು ಇಲ್ಲಿ ಬಂದು ಜೋಕಾಲಿ ಆಡ್ತಾರೆ ಅನ್ನೋ ವಾಡಿಕೆ ಕೂಡ ಇದೆ. ಹುಣಸಮ್ಮ ತಾಯಿ ಮತ್ತು ಮಿಥಿ ಮಿರ್ಲೆ ಅಥವಾ ಮಿಥಿಲಾ ನಗರಕ್ಕೆ ಇಲ್ಲಿ ಒಂದು ಹಿಸ್ಟ್ರಿನೇ ಇದೆ. ಖಂಡಿತವಾಗ್ಲೂ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಳ್ತೀನಿ. ಇವಾಗ ಅಮ್ಮನ ದರ್ಶನ ಮಾಡೋಣ. ಅಮ್ಮನ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಆಷಾಢ ಮಾಸದಲ್ಲಿ ದೇವತೆಗಳ ದರ್ಶನ ಮಾಡೋದೇ ಪುಣ್ಯ. ಎಲ್ಲರಿಗೂ ತಾಯಿ ಹುಣಸಮ್ಮ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you, keep watching.